ಅವ ದೋಸ್ತ ಎಲ್ಲ ಇಂಗ್ಲಿಷ್ ಮೀಡಿಯಂ ಕಲಿಸಿ ಬಂದಿದ್ದ.
ಹೌದ್ರಿ.
ಇವ ದೋಸ್ತ ಇಲ್ಲೇ ರಟೈಕ ಕಲಿತ 10ನೇ ಸಾಲಿ ಕಲಿತ ಬಿಟ್ಟು ಬಿಟ್ಟಿದ್ದ.
ಹೌದ್ ಹೌದ್ರಿ.
ಆತ ಫಾರಿನದವ ಸಾಲಿ ಕಲಿತ ಬಂದ ದೋಸ್ತ ಇವ ಎಮ್ಮಿ ಕಾಯ್ಲಾಕ್ ಹತ್ತಿದ್ರಿ.
ಏನ್ ಮಾಡ್ತಾನ? ಹ.
ಎಲ್ಲಿ ಎಮ್ಮಿ ಕಾಯ್ಲತ್ತಿದ್ದ?
ಊರ್ ಬಡ ಹಳದಾಗ್ರಿ.
ಅಡಿವ್ಯಾಗ ಎಮ್ಮಿ ಕಾಯ್ಲತ್ತಿದ್ದ.
ಹೌದ್. ಹೌದ್ ಹೌದ್.
ಅಲ್ಲಿ ಒಂದ್ ಅಗದ ತವ ದೋಸ್ತ ಕಾರ್ ಗಾಡ್ಯಾಗ ಬಂದ. ಮತ್ತ ಅಗದಿ ಚಡ್ಡಿ ದೋಸ್ತರ ನನ್ಲೆ ಒಬ್ರಿಗೊಬ್ರು ಕೊಳ್ಳಿಗೆ ಹಾಕೊಲತ್ರು.
ಹೌದ್ರಿ.
ಅದಕ್ಕೆ ಹೇಳ್ಯಾರ ನೋಡ್ರಿ, ಫ್ರೆಂಡ್ is second wife ಇದ್ದಂಗತ್ತ.
ಏನತ್ರಿವ? ಹಾ ಹಾ.
ಫ್ರೆಂಡ್ is second wife ಇದ್ದಂಗತ್ತ. ಯಾಕಂದ್ರ ಹೆಂಡತಿ ಮುಂದೆ ಹೇಳಾರ್ದ ಚೀಸ್ ತನ್ನ ದೋಸ್ತನ ಮುಂದೆ ಹೇಳ್ತತಿ ಅದ.
ಹಾ. ಹೌದ್ರಲ್ಲ.
ಯಾಕಂದ್ರ ಕಪ್ಸ್ಗಳು ದಗದ್ ಎಂತದ?
ಎಂತಾದ್ರಿ?
ಏನ ಓಟಿ ಹಾಕೋನೋ, ಏನ ವಿಸ್ಕಿ ಹಾಕೋನೋ, ಏನ ಬ್ರ್ಯಾಂಡಿ ಹಾಕೋನೋ, ಇವ ದೋಸ್ತಿ ಕಂಪ್ನಿ ಕಂಪ್ನಿ ಮಾತ್ರಿ ಇವು.
ಹಾ ಹಾ.
ಹಂಗ ತಮ್ಮ ಏನಾತು?
ಹೌದ್ರಿ. ಏನಾತ್ರಿವ?
ಅವಂದ, ಏ ದೋಸ್ತ, ಹಳ್ಳ್ಯಾಗ ನಿಂತ ಸಾಲಿ ಕಲಿತಿ, ಏನೇನ ಕಲಿತೀವೋ ನೀ?
ಏನೇನು ಕಲಿತಪ್ಪ?
ಏನೇನ ಕಲಿತಿ ಅಂದಾಗ, ಏ ನಾ ಏನ ಕಲೀಲಿಯೋ, ಮೊದಲ ಹಳ್ಳ್ಯಾಗ ಕಲ್ತನಿ, ನನಗ ಬರೇ ರಟ ಈಗ ಆಟ ತಿಳಿದೈತಿ, ಉಳ್ಕಿದ ತಿಳಿದಿಲ್ಲ.
ಹಾ ಹಾ. ತಿಳಿದೇ ಇಲ್ಲ.
ಆಯ್ತು, ಇವ್ ಒಂದ, ಏ ನಾ ಎಲ್ಲಾ ಇಂಗ್ಲಿಷ್ ಮೀಡಿಯಂ ಫುಲ್ ಮುಗಿಸಿ ಬಂದನಿ, ಎಲ್ಲಾ ಮುಗಿಸಿ ಬಂದನಿ ಅಂದಾಗ ಈ ಹಳ್ಳ್ಯಾಗ ಕಲಿತಿತ್ತಲ್ರಿ ಹುಡುಗ.
ಏ ಒಟ್ಟ ಎಲ್ಲ. ಏನಂತಾನ್ರಿ?
ಇವ್ ಅಂದ, ಏ ನೀ ಇಂಗ್ಲೀಷ್ ಸಾಲಿ ಕಲಿತಿದ್ದೆ ಅಂದ್ರ ನನಗೊಟ್ಟು ಇಂಗ್ಲೀಷ್ ಕಲಸು,
ಹೌದು. ಏ ಒಂದಿಟ ನೋಡುನು ಹೇಳು.
ನನಗೊಟ್ಟು ಇಂಗ್ಲೀಷ್ ಕಲಸ್ ಅಂದಾಗ ಇವ್ ಏನಂದ್ರಿ? ಏ ಅದ್ಯಾನ ದೊಡ್ಡದಾಗದು ಇಂಗ್ಲೀಷ್ ಕಲಿಸ್ತಾನ ನಿನಗಂದವ.
ಏನಂತಾನ ಅವಾಗ? ಹೌದು.
ಏನಂತ ಹೇಳಿ, ಎಸ್ ನೋ ರೈಟ ಇವು ಮೂರ್ ಪರ್ಫೆಕ್ಟ್ ಮಾಡ್ಕೊನಿ ಅಂದವ.
ಏನತ್ರಿವ? ಹೌದು. ಒಟ್ಟ ಎಸ್ ನೋ ರೈಟ್ ಮೂರ.
ರೈಟ ಇವು ಮೂರ್ ಇಂಗ್ಲೀಷ್ ಪರ್ಫೆಕ್ಟ್ ನೀ ಕಲಿ, ನಿನಗೆ ಇಂಗ್ಲೀಷ್ ಬಂದಂಗ ಅಂದ.
ಇವು ಬಂದು ಅಂದ್ರೆ ಮುಗ್ದ ಹೋತ್ ಇಂಥ ದೀಡ್ ಪಂಡಿತ್ರಿ.
ಆಯ್ತು, ಇದು ದಿನನಿತ್ಯ ಎಮ್ಮಿ ಕಾಯ್ಕೋತ yes no right, yes no right, ಇವು ಮೂರು ಪೈಪಾಟ ಮಾಡ್ಕೊಂಡ್ರಿವ.
ಹ. ಹೌದ. ಹೌದ್ ಹೌದ್ರಿ.
ಇವು ಎಸ್ ನೋ ರೈಟ್ ರೈ ಇದನ್ನ ಯಾನ ಬಾಯ್ಪಾಟ ಮಾಡಿದಲ್ಲ ತಲೆ ಕೂತಿತ್ತು.
ತಲ್ಯಾಗ ಕೂತಿತ್ರಿ.
ಇವ್ ಯಾನ ದನಗಳ ಕಾಯ್ತಿದ್ರಲ್ಲ ಅಡಿವ್ಯಾಗ ಒಂದ್ ದಗದಾಗಿತ್ರಿ.
ಏನಾಗಿತ್ರಿವ?
ಇವು ದನಗಳ ಕಾಯುವಂತ ಅಡಿವ್ಯಾಗ ಒಬ್ಬ ಬಂದು ಉರ್ಲಾಕೊಂಡು ಸತ್ತಿದ್ರಿ ಅಲ್ಲಿ.
ಅಲ್ಲೇ ಅಡಿವ್ಯಾಗ.
ಆ ಅಡಿವ್ಯಾಗ ಉರ್ಲಾಕೊಂಡು ಸತ್ತಿದ್ದ.
ಹ.
PSIಗಳು ಗಾಡಿ ತಿರುಗ್ಲಾಕತ್ತಿದ್ರು ರೀ ಅಲ್ಲಿ ಸುತ್ತಮುತ್ತ ಎಲ್ಲ.
ಹಾ ಹಾ.
PSI ಅಂದ, ಇದು ಹುಡುಗ ದನ ಬೇರೆ ಇಲ್ಲೇ ಕಾಯ್ಲಾತೈತಿ, ಮತ್ತ ಊರ್ಲಾಕೊಂಡವ ಯಾವದನತ್ ಇವ್ನ ಕೇಳೋಣ ನಡ್ರಿ ಎಲ್ಲಾರು ಕೂಡಿ ಅಂದ್ರ ಅವ್ರು.
ಹ. ಯಾವದ ನೋಡುನು.
ಮತ್ ಇವ್ ಕಲಿತಿದ್ರಲ್ಲ ಎಸ್ ನೋ ರೈಟ, ಇವ್ ಪಕ್ಕಾ ಕಲಿತಿದ್ದ.
ಇವು ಇಂಗ್ಲೀಷ್ ಪಕ್ಕ. ಹ.
ಅವ PSI ಬಂದು ಕೇಳ್ದ, ಏ ಮಗನ, ಇಲ್ಲೇ ಊರ್ಲಾಕೊಂಡ ಸತ್ತ ನಾವ್ ನೀನ ಊರ್ಲಾಕಿದ್ಯೋ ಅಂತ ಕೇಳ್ದಿವ.
ಏನತ್ರಿವ? ಹ. ಹೌದು.
ಇವ್ ಏನ್ ಅನ್ಬೇಕ್ರಿ?
ಹ.
ಎಸ್ ಎಸ್
ಹೌದ್.
ಇಂಗ್ಲೀಷ್ ಕಲ್ತಿದ್ ನೋಡ್ರಿ, ಎಸ್ ನೋ ರೈಟ್.
ಪಕ್ಕ ಇಂಗ್ಲೀಷ್ ಕಲ್ತಾವ್ರಿ.
ಏ ಮಗನ, ಇಲ್ಲೇ ಊರ್ಲಾಕೊಂಡು ಸತ್ತ ನಾವು ನೀನ ಊರ್ಲಾಕಿದ್ಯೋ ಅಂತ ಕೇಳಂಡ್ಲಿ. ಇವೇನಂದ?
ಹೌದು.
ಎಸ್.
ಹ.
ಅವ PSI ಅಂದ, ಮಗಂದು ಯಾಕೋ ಜರ ಬಾಳ ಕಾಡ್ಲತೈತಿ ಯಾವಾರ ಉರ್ಲಾಕಿ ನಾ ನೀನ ಉರ್ಲಾಕಿದೇನಂದ್ರ ಎಸ್ ಅತ್ತಾನಂದ್ರ, ಮಗನ ನೋಡು, ಇಟ್ಟು ಎಲ್ಲ ಇದನ್ನ ನೀನ ಉರ್ಲಾಕಿದೇನಂದ್ರೆ ಎಸ್ ಅಲ್ಲತಿ ಅಂದ್ರ ನಿನಗ ಪೊಲೀಸರದ ಒಟ್ಟ ಅಂಜಿಕೆ ಐತೋ ಇಲ್ಲೋ ಮಗನ ನನ್ಲೆ?
ಏನಂತಾರ್ರಿವ? ಹಾ ಹಾ. ಹೌದು. ಹ. ಹೌದು. ಹೌದೌದ್ರಿ. ಇಲ್ಲ.
ನೋ,
ಹ.
ಇಂಗ್ಲೀಷ್ ಕಲ್ತಿದ್ರಲ್ಲ ಇವ.
ಹೌದ್ ಹೌದ್ರಿ.
ಉರ್ಲ್ ಹಾಕಿದೇನ ಅನ್ಲೆ ಎಸ್ ಅಂದ.
ಹಾ.
PSIಗಳದ ನಿನಗೆ ಒಟ್ಟು ಅಂಜಿಕೆನ ಇಲ್ಲ ನೋ ಮಗನ ಅನ್ಲೆ.
ನೋ.
ನೋ ನೋ ಅಂದ.
ಹೌದು ಹುಲಿ.
ಆವಾಗ ಅವ್ರಂದ್ರು, ಈ ಮಗನ ನೆಗ ತೆಗಿನು.
ಹಾ. ಏನಂತಾರ್ರಿವ? ಹಾ.
ಮಗನ ಇಟ್ಟು ಹಂಕಾರ್ಲೆ ಮಾತಾಡ್ಲತ್ತಿ ಅಂದ್ರ ನಿನ್ನ ಓದ ಹಿಂಡಲಗ ಜೇಲದಾಗ ಪಾಸಿ ಹಾಕ್ಬೇಕತ್ತಿ ಮಗನ ಅಂದ್ರು.
ಹೌದು. ಹಾ.
ರೈಟ್.
ಹೌದು.
ಇವನು ಇಂಗ್ಲೀಷ್ ರೀ, ಇವನು ಸಾಲಿದು.
ಹೌದು.
ಓದ ನಿನ್ನ ಹಿಂಡಲಗ ಜೇಲದಾಗ ಪಾಸಿ ಹಾಕ್ಬೇಕತ್ತಿ ಮಗನ ಆತನಂಟ್ಲೆ.
ಹೌದು ಹೌದ್ರಲ್ಲ.
ಏ ರೈಟ್ ರೈಟ್ ಅಂದಿವ.
ಹೌದು.
ತಗೋರಿ ಮಗನ ಪಾಸಿ ಹಾಕುನಂದ್ರ ಅವ್ರು.
ಹಾ ಹಾ.
ಇವ್ರ ಮೂರು ಮಕ್ಕಳಿಗಿಂತ ಪಾಸಿನ ಐತ್ರಿ ಚಪ್ಪಲ್ಗಾಯಾಗ.
ಇಂದು ಚಂಜಿಕ್. ಹೌದು ಹೌದು.
ಅವ್ರ ಕುಸ್ತಿಯನ್ನ ಕೂಡ ಇವ್ರ ಕುಸ್ತಿ ಹಲಾಲ ಆಗಿರ್ಬೇಕ್ರಿ ಇಲ್ಲಿ.
ಹಾ ಹಾ.
ತಮ್ಮ, ಕುಸ್ತಿ ಆಡ್ಬೇಕಾದ್ರು ಹಂಗ ಕುಸ್ತಿ ನೇಗಂಗಿಲ್ಲವ.
ಇವ್ರ ಅಂತ ಇಂಗ್ಲೀಷ್. ಏ ಹಂಗ ಹೆಂಗ ನಿಗ್ತೈತ್ರಿ ಇವ?
ಕುಸ್ತಿ ಆಗ್ಬೇಕಾದ್ರ ಹೆಂಗ?
ಹ್ಯಾಂಗ್ರಿ ಇವ?
ಮೊದಲು ಮನ್ಯಾಗ ಕೌಂದಿ ಕುಸ್ತಿ ಬಂದಿಟ್ಟಾಗ ಹೊರಗಿನ ಕುಸ್ತಿ ನೇಗತಾವ.
ಹಾ ಹಾ.
ಡೈರೆಕ್ಟ್ ಬಂದ್ ಈ ಕುಸ್ತಿ ಹಿಡಿತಾನಂದ್ರ ಈ ಕುಸ್ತಿ ನೇಗತಾವನ?
ಏ ಅಲ್ಲೇ ಅಲ್ಲ ಆಕೈತ್ರಿ.
ಕುಸ್ತಿ ಪಳಿಗೆ ಬರ್ಬೇಕಾದ್ರೂ ಕುಸ್ತಿ ಪಳಿ ಅವ ಹಂಗ ಡೈರೆಕ್ಟ್ ಕುಸ್ತಿ ಹಿಡಿಯಂಗಿಲ್ಲವ.
ಮತ್ ಹೆಂಗ್ರಿ ಇವ?
ಮೊದಲ ಬಂದ ನನ್ನ ಭೂಮಿ ತಾಯಿಗೆ ಶರಣಾಗಿ ಮಣ್ಣು ತಗೊಂಡ ತನ್ನ ಹಣಿಗೆ ಹಚ್ಕೊಂಡ ಭೂಮಿ ತಾಯಿ ನಿನ್ನ ಪಳಿ ಒಳಗ ನಾ ಇಳಿಲಾಕ್ ಹತ್ತೇನಿ, ಇನ್ನು ನನ್ನ ಗೆಲುವು ತಗೊಂಡ ಬಾರವ ತಂದ ಒಳಗೆ ಜಿಗದ್ರನ ಭೂಮಿ ತಾಯಿ ಶರಣಾಗಬೇಕು.
ಹೌದ್. ಹೌದ. ಹೌದ್ ಹೌದ್ರಿ. ಹಾ.
ಅವ ಮೊದಲು ಬಂದವ.
ಹೌದ್.
ನನಗ ಶರಣಾಗಿ ನನ್ನ ಆಶೀರ್ವಾದ ತಗೊಂಡ ಮುಂದೆ ಹೋಗುದು ನೋಡ.
ಹಾ ಹಾ, ಬರೇ ಮ್ಯಾಲಕ್ ಮಾಡಿ ಹೋದವ್ರಿಗೆ ಹೆಂಗ ಆಕೈತಿ?
ಕೆಲಸ ಇಲ್ಲ.
ಹೌದ್ ಗಜಾನ.
ಹಾ. ಸೊನ್ನೆ ಸೊನ್ನೆ ಮಹಾ ಶೂನ್ಯದ ಆಚೆ ಕಡೆ ಏ ಇಲ್ಲ ಅಂತೀರಿ ಏನೇನ, ಏನು ಇಲ್ಲದ ನಿಮಗೇನ ಕೋನ.
ಹಲೋ.
ಕವಿಗಳು ಏನು ಕೇಳ್ತಾರ ನೋಡ.
ಏನಂತ ಕೇಳ್ತಾರ್ರಿವ?
ಸೊನ್ನೆ
ಅದರಂತೆ ಲಕ್ಷ್ಮಣ.
ಸೊನ್ನೆ ಸೊನ್ನೆ ಮಹಾ ಶೂನ್ಯದ ಆಚೆ ಕಡೆ ಏ ಇಲ್ಲ ಅಂತೀರಿ ಏನೇನ, ಏನು ಇಲ್ಲದ ನಿನಗೇನ ಕೋನ. ಏ ಓಂ ನಾದ ಒಂದೇ ಎತ್ತ ಅಂತೀರಿ, ಅದನಾರೇ ಯಾವ ನೋಡ್ಯಾನ? ಏ ಓಂ ನಾದ ಒಂದೇ ಎತ್ತ ಅಂತೀರಿ, ಅದನಾರೇ ಯಾವ ನೋಡ್ಯಾನ?
ನಾದದೊಳಗೆ ಬೀಜ ಇಲ್ಲದೆ ಹ್ಯಾಂಗ? ಆ ಬೀಜ ಯಾವ ಕೊಟ್ಟಾನ, ಅದರೊಳಗ ಯಾವ ಹುಟ್ಟ್ಯಾನ? ಏ ಬೀಜಿನ ಮಗ ಈ ಕೈ ಬೀಜ ಬಾಡ್ಯ, ಇದನ್ ಯಾವ ಬರದೇಟಾನ? ನೋಡು ಮಾಸ್ತರ,
ಇಲ್ಲಿ.
ಶೂನ್ಯ ಶೂನ್ಯ ಮಹಾ ಶೂನ್ಯದ ಆಚೆ ಕಡೆ ಇಲ್ಲ ಅಂತಿದಿ ಏನೇನ?
ಹೌದೌದ.
ಏನು ಇಲ್ಲದ ನಿನಗೇನ ಖೂನ?
ಹತ್.
ಓಂ ನಾದ ಒಂದೇ ಇತ್ತ ಅಂತೀರಿ, ಅದನ್ನ ಯಾವ ಅಲ್ಲಿ ನೋಡ್ಯಾನ?
ಹೌದೌದ.
ಓಮ ತಿಳ ಇತ್ತು ತಂದಿ, ಅದನ್ನ ಯಾವ ನೋಡ್ಯಾನ ಒದರುದ?
ಹತ್. ನೀನು ಉಳಿದ ತಮ್ಮ.
ನಿನ್ ಹುಟ್ಟಿ ಕಣ್ಣು ತೆರೆದಾನ 19ರೊಳಗನ ಐತ್ರಿ ಇಸ್ವಿ ಡೇಟ್ ಆಫ್ ಬರ್ತ್.
ಹೌದೌದ.
ಇದೇನ್ ನೋಡ್ತದ ಅಲ್ಲಿ ಸುದ್ದಿ?
ಹತ್.
ಓಮ್ ಅಂತೇಳಿ ಇತ್ತಂದಿ, ಅದನ್ನ ಯಾವ ನೋಡ್ಯಾನ ಅಲ್ಲಿ ಬೇಕಲ್ಲ?
ಹೌದ, ಬೇಕಲ್ಲ.
ಓಂ ನಾದ ಒಂದೇ ಇತ್ತ ಅಂತೀರಿ, ಅದರನ್ನ ಯಾವ ನೋಡ್ಯಾನ? ಅದ್ರೊಳಗ ಯಾವ ಹುಟ್ಟ್ಯಾನ?
ಹೌದೌದ.
ಬೀಜಿನ ಮಗ ಈ ಕೈ ಬೀಜ ಬಾಡ್ಯ, ಇದನ್ನ ಯಾವ ಬರದಿಟ್ಟಾನ?
ಹತ್.
ಸುಮ್ಮ ಅನ್ನೋದು ಅನ್ನೋದನ.
ಹಂಗ್ಯಾಂಗ ತಂಗಿ?
ಮೂಲ ಸೃಷ್ಟಿ ಮಾತ ಬಹಳ ಗೊಮ್ಮ ಐತೆ. ಏ ಕೇಳೋ ನಿನ್ನ ಗುರವಿನ, ತಿಳಿಲಾರ್ದ ಬಂದಿ ಆ ಜ್ಞಾನ. ಏ ಆದಿ ಪುರುಷ ಮೊದಲ್ಯಾವಲ್ಲಿ ಹುಟ್ಟಿದ ಹೇಳಿ ಮಾಡೋ ಗಾಯ. ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವಲ್ಲಿ? ಆ ಶಕ್ತಿ ವಾಪದಿಂದ ಗೋಲಾಕಾರ ಆದ ಮ್ಯಾಲೆ ಓಂ ಎಂಬೋ ನಾದ ಜಂಕರಿಸಿ, ಅದರಿಂದ ಜ್ಯೋತಿ ಪ್ರಜ್ವಲಿಸಿ, ಆಕಾಶ ಭಾಗವು ಧರಿಸಿ ಧರಿಸಿ, ಆಕಾಶದ ಒಡಲೊಳು ವಾಯು ತತ್ವ ಉದ್ಭವ ಶ್ರೀ ತತ್ವ ಉದ್ಭವಸಿ.
ಉದ್ಭವ.
ಆ ವಾಯು ತತ್ವದಲ್ಲಿ ಅಗ್ನಿ ಹುಟ್ಟಿ ಆ ಮ್ಯಾಲೆ 200 ಗೋಲ ಕಳಚಿ ಬಿದ್ದಾವದು ಭಾಗದಲ್ಲಿ. ಒಂದ ಗೋಲಿನೊಳಗ ಭೂಮಿ ತಯಾರಾತ ಹುಚ್ಚ ಪ್ಯಾಲಿ. ಹಿಂಗ ತಗದ ಹೇಳಬೇಕ ಸೋಸಿ, ಸಭ ಮಾಡತೈತೋ ಚೌಕಾಸಿ. ಇದು ಭೂಗೋಳ ಶಾಸ್ತ್ರಕ್ಕನುಸರಸಿ ಅನುಸರಸಿ. ಯಾವಲ್ಲಿ ಬೆಳೆದು ಬಲ ಅನಸಿಕೊಂಡು ಹರದೆ ಕೇಳೋ ಪರದೇಶಿ ಮ್ಯಾಲ ಬೇಕನಾಸೆ.
ಈ ಭೂಮಿ ಬೀಜಿನ ನ್ಯಾಯ ಕೇಳಿ ಯಾವಲ್ಲಿ, ಇದು ಹೌದೇನ ಅಲ್ಲ ಕೇಳಿಕೊರ ಪಂಡಿತರಲ್ಲಿ.
ಇದರಲ್ಲಿ
ಬೇಕಂದ್ರ ಪುರಾಣಗಳ ತರಿಸಿ, ನಿನ್ನ ಕಲಿಸಿದ ಗುರುವಿನ ಕರೆಸಿ, ಪ್ರಮಾಣ ಆಗ್ಲಿ ಹೊರದೇಸಿ.
ಕರೆಸಿ ದೇಶೇ ಹರದೇಶೇ
ನಿನ್ನ ಗುರುವಿಗೆ ಗುರು ಇಲ್ಲ, ನೀ ಯಾರ ಮಗ ಪರದೇ
ಪರದೇಶೇ ಕೇಳ ಪರದೇಶೇ ಆಗೆ ಆಗ ಹಾಗೆ ಆಗ ಹಾಗೆ.
ಮ್ಯಾಲ ಹೊರದೇಶಿಯಾಗಿ. ಮಾಸ್ತರ್ ಏನ್ ಹೇಳ್ತಾರೋ ತಮ್ಮ?
ಹೇಳ್ಯಾರವ ಇಲ್ಲಿ.
ಏನ್ ಹೇಳ್ತಾರವ?
ಹ್ಞೂ ಹೇಳತ್ಯಾರ.
ಹಾ, ಹೆಂಗ್ರಿ?
ಓಂ ಅನ್ನುವಂಥದ್ದಿತ್ತು, ಓಂ ಇತ್ತು ಅಂತ ಹೇಳಿದೆ.
ಹಾ ಹಾ.
ಅದಕ್ಕೆ ಹೇಳ್ತಾರ, ಮೂಲ ಸ್ವಯಂ ಶಕ್ತಿ ಇಲ್ಲದೆ ಸ್ವಯಂ ನಾದ ಯಾವಲ್ಲಿ?
ಏನಂತ್ರಿವ? ಯಾವಲ್ಲಿ ನೋಡ್ದ?
ಆ ಶಕ್ತಿ ವಾಪದಿಂದ ಗೋಲಾಕಾರ ಆದ ಮ್ಯಾಲೆ ಶಕ್ತಿ ವಾಪ ತುಂಬಿದ.
ಹೌದು ಹೌದ್ರಿ.
ಈಗೊಂದ ತಮ್ಮ, ಈಗ ಇದು ಸೂರ ಐತಿ ನಿನ್ನ ಕೈಯಾಗಿಂದ, ಸೂರ ಬಾರಿಸ್ತೀವ.
ಹಾ, ಹೆಂಗ್ರಿವ? ಹಾ, ಹೌದ್ರಲ್ಲ. ಹೌದ್ರಲ್ಲ.
ಈ ಸೂರ ಐತಿ, ಸೂರ ಎಲ್ಲ ಒಳಗ ಗಚ್ಚಿ ಪ್ಯಾಕ್ ಇತ್ತಂದ್ರ ನಾದ ಬರಂಗಿಲ್ರಿ.
ಹಂಗ್ಯಾಂಗ್ರಿವ?
ಈ ಸೂರ್ ಒಳಗ ಎಲ್ಲ ಹೆಂಗ ಫಳ್ಳ ಐತಿ ಇದ್ರೊಳಗ, ಒಳಗ ಹಿಡ್ಕೊಲಕ ಓ ಅಂತ ಹೇಳಿ ಹಿಡ್ಕೊಲಕ ಒಳಗ ನಾದ ತುಂಬ್ಕೊಲಕ ಒಳಗ ಫಳ್ಳ ಐತಿ ಇದ್ರ ಒಳಗ.
ಹಾ ಹಾ. ಹೌದ್. ಹೊಳ್ಳ ಐತಿರ್ಲ.
ಫಳ್ಳ ಐತನಂಟ್ಲೆ ಓಂ ಅನ್ನುವಂತ ನಾದ ಒದರ್ಲಕ ಹತ್ತೈತಿ ಇದ್ರೊಳಗ.
ನಾದ ಹೊರಗೆ ಬರ್ತೈತಿ.
ಮೈ ಕೋಲದೊಳಗ ಒಳಗ ಗಟ್ಟಿನ ಇತ್ತಂದ್ರ ಓಮನು ಇಲ್ಲ, ನಿನ್ನ ನಾಮನು ಇಲ್ಲ.
ಇಲ್ಲ.
ಕೋಲ ಒಳಗ ಒಳಗ ಫಳ್ಳ ಐತನಂಟ್ಲೆ ಓ ಮತ್ ಒಳಗ ವಾಪ್ ತುಂಬಿಕೊಂಡಾಗ ಒದರ್ಲಕ ಚಾಲೂ ಮಾಡ್ತೈತಿ.
ಹೌದು ಹೌದು, ಹವಾ ತುಂಬಿದಾಗ ಹೊರಗೆ ಬರ್ತೈತಿ.
ಮತ್ತಿದ ಒಳಗಿದ ಒಳಗ್ ಪಳ್ಳ ಇರ್ಲಿಕ್ಕಂದ್ರ ಎದ್ರಾಗ ಓ ಮತ್ ಒದರ್ತಿದ್ಯೋ ನಾ
ಅಲ್ಲಲ್ಲಿ
ಸುಮ್ಮನ ಬಾಯಿಗೆ ಬಂದ್ ಬಂದ್ ಹೋಗ್ತತಿ ಖರೆ. ಮತ್ತ ಇವ್ರು ಮಾಡೋದಾಗದ ಹೆಂಗ ಆಗ್ಲಾತಿತ್ತಮ್ಮ?
ಮುಗ್ದೈತ್ರಿ ಸಾಂತಿ. ಹೆಂಗ್ರಿವ?
ಮನ್ಯಾಗ ಒಂದ್ ಅಗದಾಗ್ತತ್ರಿ. ನಮ್ಮಲ್ಲಿ ಭಾಳ ಕೆಟ್ರಿ, ಆಯಿ ಮುತ್ಯನ ಸಿಗ್ನಲ್ ಭಾಳ ಕೆಟ್ಟಿರ್ತಾವ. ಒಂದ್ ಜರ ಕುಂಡ್ರಿ, ಒಂದ್ ಜರ ಇನ್ನೊಂದ್ ಜರನ ಐತ್ರಿ, ಒಂದ್ ಜರ ಕುಂಡ್ರಿ ತಮ್ಮ.
ಹೆಂಗ್ರಿವ? ಏನಾತ್ರಿವ?
ಭಾಳ ದೂರ ಬೇಡ.
ಹಾ.
ನೀವು ಒಂದು ಮಾತು ಹೇಳ್ತಾನ್ರಿ, 10 ಮಂದಿನ ಆಳಾಕ ಇವಂಗ ಅಲ್ಲಿ ಅಧಿಕಾರ ಐತತ್ರಿ.
ಹ್ಞೂ ಹ್ಞೂ, ಹೇಳ್ಯಾನ್ರಿ ಅದನ್ನು.
10 ಮಂದಿನ ಆಳಾಕ ನಿನಗ ಅಧಿಕಾರ ಐತಿ, 10 ಹೆಂಗಸರ್ನ ಆಳಬಹುದು ನಾನು ಅಂತ ಹೇಳಿದೆ.
ಹಾ. ಹೇಳ್ತಾನ್ರಿ.
ಅಲ್ಲೋ 10 ಹೆಂಗಸರ್ನ ಆಳಾಕ ಅಧಿಕಾರ ಐತಿ ಅಂತ ಹೇಳ್ತಿ.
ಹೌದ.
10 ಹೆಂಗಸರ್ನ ಆಳಿದೇವ ಏನ್ 10 ಗಣಸರ್ನ ತಗೊಂಡು ಆಳಿದೇವ?
ಬೇಕಿರ್ಲ.
ಎಟ್ಟ ಆಳ್ಬೇಕಾದ್ರು ಮತ್ತೆ ಹೆಂಗಸರ್ನ ಆಳ್ಬೇಕಲ್ಲ.
ಹೌದ.
ಹಾ, ಸುಮ್ಮನೆ ವಿಚಾರ ಮಾಡ್ರಿ ದೈವದವ್ರ.
ಹೌದಿಲ್ಲ. ಹಾ.
ಇಂದ ಒಂದಾದ್ರೂ ಮಾಡ್ಕೊಂಡ್ರ ಅದು ಹೆಣ್ಣ, ಇಂದ 10 ಮಾಡ್ಕೊಂಡ್ರ ಅದು ಹೆಣ್ಣ.
ಹಾ. ಅದು ಹೆಣ್ಣ.
ಇಂದ ಹೆಣ್ಣ ಬಿಟ್ಟು ಕೆಲಸ ಮಾಡೋ ನನ್ನ ತಂಗಳ ತುಕಡಿ
ಹಾ.
ಕೂತಾನೆ ಹಂಗ ನೋಡ್ರಿ, ಕತ್ತಿ ಮೇಲೆ ಮೆರವಣಿಗೆ ತೆಗ್ದಂಗಾಗ್ಲೈತಿ.
ಹೌದೌದು.
ಹಲೋ ತಮ್ಮ, 10 ಆಡ್ರು ಹೆಣ್ಣ, 20 ಆಡ್ರು ಹೆಣ್ಣ, ಒಂದ್ ಆಡ್ರು ಹೆಣ್ಣ.
ಹೆಂಗ್ರಿವ? ಹೆಣ್ಣ.
ನಿಂದ 10 ಆಡ್ರು ಮತ್ತ ನಾನಂತ ಹೆಣ್ಣ ಆಳಬೇಕ.
ಹೆಣ್ಣರ್ಲ.
ಹೆಣ್ಣ ಬಿಟ್ಟು ಏನ್ರಿ ಗಂಡ ಆಳಿದೇನ?
ಅದು ಹೆಣ್ಣ, ಇದು ಹೆಣ್ಣ.
ಗಂಡ ಆಳಿ ಜಗತ್ತಿನೊಳಗ ಹುಟ್ಟಿಸಿಬಿಟ್ಟು ನೋಡು.
ಹಾ.
ಗಂಡಿಲ್ಲದ ಮಕ್ಕಳ ಮಾಡಿದವ್ರ ಸುದ್ದಿ ಹೇಳ್ತಾನೆ ಕೇಳಿ ನನಗ.
ಹೆಂಗ್ಯಾಂಗ್ರಿವ?
ಯಾವ ನನ್ನ ತಾಯಿ ಅಕ್ಕ ನಾಗಮ್ಮ ಬರೇ ಒಂದು ಅನ್ನದಾಗಳ ಉಂಡಕಿಸಿಂದ ಚೆನ್ನ ಬಸವಣ್ಣಗ ಜನ್ಮ ಕೊಟ್ಟು ಬಿಟ್ಟಾಳು.
ಹಾ.
ಯಾವ ಗಂಡನ ಸಂಗಟ ಭೋಗ ಕೊಟ್ಟಿಲ್ಲ.
ಏ, ನೀವೆಲ್ಲಿ ಹೋಗಿದ್ರಿ ಓ ಬಿಗ್ನೇಶ್ ಕೊಡ್ರಿ?
ಅಕ್ಕ ನಾಗಮ್ಮ ಮತ್ತ ಬೀಬಿ ಮೇರಿಯಮ್ಮ.
ಹೌದು. ಬೀದಿ ಮರಿಯಮ್ಮ.
ಹೆಂಗ?
ಹೆಂಗ್ರಿ ಬಾ?
ಬರೇ ಒಂದು ಧೂಳದಿಂದ, ಮಣ್ಣಿನ ಧೂಳದಿಂದ ಇಬ್ಬರು ಪೈಗಂಬರನ್ನು ತಯಾರು ಮಾಡಿಟ್ಟಾಳ ಜಗದಾಗ ಮೆರೆಯೋಗ್ರಿ ಮಕ್ಕಳ್ರಿ ಅಂತ ಹೇಳಿ.
ಧೂಳದ ಹಿಂದ, ಹೌದು ಹೌದ್ರಲ್ಲ.
ಅಲ್ಲಿ ಯಾವ ಗಂಡ ಭೋಗ ಕೊಟ್ಟಿಲ್ಲ.
ಒಟ್ಟ ಗಂಡ ಸಂಬಂಧ ಇಲ್ಲ.
ಪಾರ್ವತಿ ನಿಮ್ಮ ಅಪ್ಪ ಇದ್ದಿದ್ದಿಲ್ಲ, ಅವಾಗ ತನ್ನ ಶರೀರ ಒಳಗಿನ ಮಣ್ಣು ತೆಗೆದು ತಯಾರು ಮಾಡಿ ಜೀವಕಾಳ ತುಂಬಿ ತಯಾರು ಮಾಡಿಟ್ಟಳಿ, ಯಾವ ಗಂಡ ಬಂದ ಭೋಗ ಕೊಟ್ಟಿಲ್ಲ.
ಹಾ. ಹೌದು.
ಅಲ್ಲಿ ಆದ್ರೂ ಜಗತ್ತಕ್ಕೆ ಏನಾದ್ರೂ ಹೆಸರೈತೆ ಅದು.
ಹೌದು ಹೌದ್ರಿ.
ಹಿಂಗ ನಾವು ಹುಟ್ಟಿಸಿ ಬಿಟ್ಟದೇವು.
ಹೌದ.
ನಾ ಇಲ್ಲದ ನೀವ್ ಯಾವಂದ್ರ ಹುಟ್ಟಿಸಿದಿ ಅಂದ್ರೆ ಹೇಳ, ನನ್ನ ಮಣ್ಣು ಹತ್ತಿರಬಾರ್ದ, ಶರೀರ ಹತ್ತಿರಬಾರ್ದ ಅಂದ್ರ ನೀ ದೊಡ್ಡವ.
ಹೆಂಗಾರೆ ಮಾಡಿದ್ದೆ ಅಂದ್ರ. ಹೌದಾ. ಸೀರೆ ಸುಂಕ ಬಡ್ದಿರ್ಬಾರ.
ಇವ್ರ ಸೀರೆ ಉಟ್ಕೊಂಡು ಲಡಾಯಿ ಮಾಡ್ತಾವ ಇವು ಅಪ್ಪಗಳು ದೊಡ್ಡವ ಇವು ಮೂರು.
ಹಾ. ಹಿಂಗತ್ತೀರ?
ತಮ್ಮ ನಮ್ಮಲ್ಲಿ ಒಂದು ಸಿಗ್ನಲ್ ಆಗ್ತದೆ, ನಿಮಗೆ ಗೊತ್ತಿಲ್ರಿ. ಆಯಿ ಮುತ್ಯನ ಸಿಗ್ನಲ್ ಭಾಳ ಕೆಟ್ಟ ತಮ್ಮ.
ಎಂತಾದ್ರಿ ಇವ ಆ ಸಿಗ್ನಲ್ ಯಾವ್ದು?
ತಮ್ಮ ನಾವು ಸುಮ್ಮ ಕುಂಡ್ರಂಗಿಲ್ಲ.
ಹಾ.
ನಮ್ಮ ಮನ್ಯಾಗ ಎರಡು ಮುದುಕ ಮುದುಕಿ ಅದಾವ್ರಿ.
ಏನ್ ಮಾಡ್ತಿದ್ರಿ?
ಮುದುಕ ಮುದುಕಿ ಇದ್ದು ಆಯ್ತು, ಒಳಗೊಂದು ಕೋಲಿ ಅದ, ಹೊರಗೊಂದ, ನಡಬಾರ್ಕೊಂದ, ಮೂರು ಕೋಲೆ ಪಡಸಲಿಗೆ ಅದ ನಮ್ಮದ.
ಹಾ ಹಾ, ಮೂರು ಕೋಲೆ. ಹೌದ್ ಹೌದ್ರಿ.
ನಾ ಸುಮ್ಮ ಆಯ್ತಿ ದಿವಸ 10 ಊರು ತಿರುಗತೀವಲ್ಲ, ಆಯಿ ಮುತ್ಯ ಒಂದ್ ದಗದ ಮಾಡ್ಲತ್ತಿದ್ದು ರೀ.
ಏನ್ ಮಾಡ್ತಿದ್ರಿ?
ವಯಸ್ಸಾಗಿತ್ತು ಆಕಿಗೆ ಒಂದು 60 ಆಗಿತ್ತು, ಅವಂಗೂ ಒಂದು 70 ಆಗಿತ್ತು.
ಹೌದ್, ಪೂರಾ ಬೆಣ್ಣು ಬಾಗಿದ್ದು ಅನ್ರಿ.
ಬೆಣಬಾಗಿದ್ದು.
ಹೌದ್ ಹೌದು.
ಈ ಆಯಿಗೋಣ ಹೆಂಗ ಮಾಡ್ತಿತ್ರಿ?
ಹೆಂಗ್ ಮಾಡ್ತಿತ್ರಿ ಇವ?
ನಾನ್ ನಡಬರ್ಕ ಕೂತೀನಿ, ನೀವು ಹಿಂಗ್ಯಾಕ ಮಾಡ್ತಾವ ಮುದುಕ ಮುದುಕಿ ಎತ್ತಿದ್ದೆ ನಾನು.
ಹಾ ಹಾ.
ಆಯಿಗೋಣ ಏನ ಮಾಡ್ತಿತ್ತು?
ಏನ್ ಮಾಡ್ತಿತ್ರಿ? ಬಾ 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 ತಿತ್ತನ್ರಿ ಅದ.
ಸಣ್ಣಂಗಿ ನಡಿಲು.
ಹ.
ಆಯಿಗೋಣ ಹಿಂಗ ಮಾಡ್ತಿತ್ತು.
ಹೌದ್ ಹೌದ್ರಿ.
ಈ ಮುತ್ಯಾನ ಗೋಣ
ಹೆಂಗ್ ಮಾಡ್ತಿತ್ರಿ? ಒಟ್ಟ ನನಗೆ ಸಾಕಾಗೈತಿ. ಹೌದ್ ಹೌದ್.
ನಾ ಸುಮ್ಮ ಕುಂಡ್ರಲಿಲ್ಲ, ನಡಬಾರ ಕೂತಿ ನಮ್ಮ ಆಯಿ ಕೇಳಿ, ಆಯಿ ನೀ ಯಾಕೆ ಹಿಂಗ ಮಾಡ್ತೀಯ, ಅವ ಯಾಕೆ ಹಿಂಗ ಮಾಡ್ತಾನ ಹೋತನ್ನೆ.
ಹಾ. ಹೌದ್ ಹೌದ್ರಿ.
ಆಯತ್ತು ಹರಿ ಇದ್ದಾಗ ಮುದೋಡೆ ಭಾಳ ಜಿಗದಾಡ್ತಿತ್ತು, ಬಾ ಈಗತ್ತನ ಖರೆ.
ಹಾ.
ಹಿಂಗ್ಯಾಕೆ ಅವ್ ಮಾಡ್ತಾನಂತ ಕೇಳನ್ಲೆ, ನಂದು ಯಾನೂ ಉಳ್ದಿಲ್ಲ, ನಾವು ಅಲ್ಲ.
ಹಾ.
ಅವ ಗೋಣಿ ಮೇಲೆ ಸಿಗ್ನಲ್ ಕೊಡ್ತಾನ, ನನಗೆ ಹಿಂಗ್ ಸಿಗ್ನಲ್, ಇವ್ ಹಿಂಗ್ ಸಿಗ್ನಲ್ ಅದಾವಳ ತಂಗಿ ಎತ್ತಿದಳಕಿ.
ಹೌದ್ ಹೌದ್ರಿ.
ಹಂಗ ಇಲ್ಲಿ ಆದ್ರೂ ಬಂದ ಕಿಸಿಂದ ಆಗಿಲ್ಲ ಕೆಲಸ.
ಹಾ. ಆಗಂಗಿಲ್ರಿ.
ಎದಕ್ಕೆ ಸುಳ್ಳ ಬಡ್ದಾಡ್ಲತ್ತಿದ್ಯೋ ತಮ್ಮ?
ಮುಗ್ದ ಹೋತ್ರಿ. ಹಾ.
ಎಲ್ಲ ನಾ ಮಾಡಿ ನನ್ನಿಂದ ಆಗೈತಿ, ನಾ ಹೆಚ್ಚು, ನಾವ್ ಎಲ್ಲ ನಾ ದೊಡ್ಡವ.
ಎದ್ರಾಗ ಹೆಚ್ಚ?
ಯಾವ್ದ್ರಾಗ ದೊಡ್ಡವದಿ?
ಹಾ.
ಈ ಕಾಮ ಕ್ರೀಡೆ ಒಳಗ ಬಂದ್ರು ನೀ ನನಗ ದೊಡ್ಡವ ಅಲ್ಲ.
ಹೌದು, ಹೆಂಗ್ರಿ ವಾ?
ಯಾಕಂದ್ರ 7 ಪಟ್ಟ ಹೆಣ್ಣಿಗೆ ಕಾಮಿದ್ದಾಗ 8 ಪಟ್ಟ ಗಂಡಿಗೆ ಇರ್ತೈತಿ. ನನಗ 7 ಪಟ್ಟ ಕಮ್ಮಿ ಅದಿ ನೀನು.
ಹೌದ್.
ಇಲ್ಲಾದ್ರೂ ಕಮ್ಮಿ ಆದಿ.
ಕಡಿಮೆನ ಅವತಾರ.
ಮಾ ಅವತಾರ ನಿನಗ 10 ಅವತಾರ, ನನಗ 11 ಅವತಾರ.
ಹೌದ.
ನಿಮ್ಮ 10 ತಲೆ ರಾವಣಗ 10 ತಲೆ ಬರೇ 2 ಕೈ, ನನಗ 1 ತಲೆ 18 ಕೈ.
ಹೌದು. ಎರಡ ಕೈ, 18 ಕೈ.
ನಿನಗ ನಾ ಜಮೀನ್ ಆಸ್ಮಾನ್ ಫರ್ಕದ.
ಏ ಖಂಡಪಟ್ಟಿ ದೂರ ಆತ್ರಿ.
ಅದಕ್ಕ ತಮ್ಮ ಇವನ್ ಹೆಂಗ ಇವ್ ಬುದ್ಧಿ ಬರೋ ಮಾತು ಹೇಳೋರು ಅಲ್ಲರು.
ಹೆಂಗ್ರಿ ವಾ? ಹೆಂಗ್ರಿ? ಒಟ್ಟ ಇವನ್ ಹೆಣ ಚಂದ ಮಾಡ್ರಿ.
ಮಾ ಅಪ್ಪ ದೊಡ್ಡ ಅವ, ಅಪ್ಪ ದೊಡ್ಡ ಅವ ಅಂದಿ ತಮ್ಮ.
ಹ.
ಮನ್ಯಾಗ ಸ್ವತಃ ಮಗಳ ಮ್ಯಾಲ ಮನಸ್ಸು ಮಾಡಿ ಕಲ್ಲಾಗಿ ಬಿದ್ದಾನ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ ನಿಮ್ಮ ಚಂದ್ರಗುಪ್ತ ಅರಸ.
ಹಾ ಹಾ ಎಂಥವ್ರು ಅಪ್ಪಗಳು ನೀವು.
ನಾ ಅದೊಂದ್ರಿ ಇದು ಬಿಡು, ಇನ್ನ ಈ ಕಡೆ ಆಗೈತಿ.
ಹಾ. ಇದು ಈ ಕಡೆ.
ನಿನ್ನ ತ್ರಿಕಾಲ ಜ್ಞಾನಿ ಬ್ರಹ್ಮ, ಮಗಳದಾಳ ಸರಸ್ವತಿ ಅವಂಗ ಸ್ವತಃ ಮಗಳನ್ನ ಲಗ್ನ ಮಾಡಿ ಮಗಲಾಗಿಟ್ಟುಕೊಂಡನ ಬ್ರಹ್ಮದೇವ.
ಹಾ. ಹಾ, ಹೌದು.
ಇದೇಲಿ ರೀತಿ ಉಳ್ದೈತಿ ನಿಂದ?
ಎಂಥವ್ರು ಇವ ಅಪ್ಪ ಅಂದ್ರ ನೋಡು.
ಗ್ವಾಡಿ ಎಟ್ಟು ತೊಳಿತೇಟ ರಾಡಿ ಹೊಣತತ್ತಮ್ಮ, ಸುಮ್ಮ ತೊಳಸ್ಕೋಬೇಡ.
ಹಾ ಹಾ. ಪಕ್ಕ ಕೊಳಚಾಗ್ಬಿಟ್ಟ.
ಸದಾ ಈಗ ನೋಡ್ಲಾಕ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾ ಕಾಣಿಸ್ತತಿ, 7 ಗಜ ಕರಿಕಲ್ಲಾಗಿ ಬಿದ್ದ ನಿಮ್ಮಪ್ಪ ಚಂದ್ರಗುಪ್ತ ಅರಸ.
ಹೌದ್ರಲ್ಲ.
ಸ್ವತಃ ಮಗಳ ಮ್ಯಾಲ ಮನಸ್ಸು ಮಾಡಿ ಆಲದ ಕೆಲಸ ಮಾಡಿ ನೋಡ್ಲಾಕ ಸಿಗತೈತಿ.
ಹೌದು. ನೋಡ್ಲಾಕ್ ಸಿಗ್ತೈತಿ.
ಮತ್ತ ಬರೇ ಹೆಂಗಸರನ್ನ ಎಬಸ್ತೀರಿ, ಗಣಸರನ್ನ ಎಬಸಂಗಿಲ್ಲ ಹೋಗಿ.
ಒಬ್ಬರೇ ಎಬ್ಸ್ಕೊಂಡ್ ಬರ್ಲ.
ಇವ್ರ ಇಲ್ಲೇ ಹೆಂಗಸರನ್ನ ಎಬಸಾರದಾರ ಇವ್ರು, ಗಣಸರನ್ನ ಎಬಸಾರ ಅಲ್ಲಿ ಇವ್ರು.
ಹಾ. ಹಿಂಗ ಏ ಆ ಪವರ್ ಇಲ್ರಿ.
ನಿನ್ನಾಗಲಾಗ ಕತ್ತಿ ಬಿದ್ದತಿ, ಮೊದಲ ಅದನ್ನ ಸುದ್ದ ಮಾಡ್ಕೊ.
ಹಾ ಹಾ ತೊಳ್ಕೊ.
ಮತ್ತೊಂದು ಮಾತು ಹೇಳ್ಯಾನ, ಬರುವಾಗ ಒಬ್ಬನೇ ಬಂದನಿ, ಈಕಿನ ನಡು ತಂದನಿ.
ಹ್ಞೂ ಹ್ಞೂ ನಡು ತಂದಾನ.
ಆಣಿ ಮಾಡಿ ಹೇಳತ್ತೇನ, ಬರಾಗ ಒಬ್ಬನ ಬಂದನೆ ನಂಗ.
ಪಕ್ಕ.
ಏ ತಮ್ಮ, ಇಬ್ಬರು ಕೂಡಿದಾಗ ಒಬ್ಬ ಬರ್ತಾನೆ, ಇಬ್ಬರು ಕೂಡ್ಲಿಕ್ಕ ಒಬ್ಬ ಬರಂಗಿಲ್ಲ, ಮತ್ತೆ ನೀನು ಇರಂಗಿಲ್ಲ.
ಹಾ. ಹೌದು ಹೌದ್ರಲ್ಲ.
ಇಬ್ಬರು ಕೂಡಿದಾಗ ಒಬ್ಬ, ಒಬ್ಬನಿಂದ ಒಬ್ಬ ಬರ್ತಾನನ್ರಿ.
ಹಾ. ಎರಡು ಕೂಡಿದಾಗ ಒಂದು ನಂಬರ್.
ಇವ ಒಬ್ಬನ ಕೂಡಿ ತೆಗ್ದಾನಂದ್ರ ಇವನ್ ದಗದ ಮಾಡ್ಬೇಕಲ್ಲತ್ತೇನ್ರ ನಾ.
ಹೆಂಗ್ರಿವ?
ಕಮಿಟಿ ಅವ್ರು ಇಲ್ಲೇ ರೂಮ್ ಕೊಟ್ಟಾರೆ ನಮಗ್ ಇರ್ಲಾಕ.
ಕೊಟ್ಟಾರ್ಲೆ.
ಇವ್ರನ್ನ ಮೂರು ಮಂದಿನ ಕೂಡಿ ಒಂದು ಕೋಲೆದಾಗ ಕೀಲಿ ಹಾಕಿ ಬಿಡು ಮುಂದಿನ ವರ್ಷ ಮಲ್ಲನಿ ಜಾತ್ರೆ ತನಕ.
ಹಾ ಹಾ.
ಒಬ್ಬನ ಕೂಡಿ ಒಬ್ರು ತಂದನ ಹೇಳ್ಯಾನಲ್ಲ, ಒಂದು ಪಿಂಡ ತೆಗೆದು ಕೊಡ್ತಾರ ನೋಡೋಣ ನಾ ಮುಂದಿನ ವರ್ಷನೂ ಕುಡ್ದ.
ನೋಡುನು ಏನ್ರಿ ಆಕತ್ತೇನ. ಹಿಂಗತ್ತೀರ ನೋಡುನು.
ತೊಗರ್ಯಾಗ ಒಂದು ಕೀಡಿ ಹುಟ್ಟಿದ ಕರೆ ನಾ ಇಲ್ಲದ ನಿನ್ನ ತ್ಯಾಕ ಒಂದು ಹುಳ ಹುಟ್ಟದ ಬಿರಿ ಐತಿ ಓತಮ್ಮ.
ಹಾ ಹಾ ಹೌದು ಹುಲಿ.
ನಾ ಬೇಕ, ಕೂತ್ರ ಮಾಯಿ ಬೇಕ, ನಿತ್ರ ಮಾಯಿ ಬೇಕ, ಸತ್ರ ಮಾಯಿ ಬೇಕ, ಸಂಗಾಟ ಬೇಕ.
ಹೌದ. ಹೌದು ಹೌದು.
ನನ್ನ ಕಟ್ಕೊಂಡ್ರ ಮಾತ್ರ ನಿನಗ ಸತ್ತ ಮೇಲೆ ಹೆಂಗ್ ಕೂತಿಲೆ ಹಿಂಗ್ ಗ್ವಾಡಿ ಕುಣಸಲಾಕ ಅಲಾವ್ ಐತಿ.
ಹೌದು. ಅಧಿಕಾರ ಐತಿ.
ಮಜ್ಜಾರ್ ಕರ್ತ ನಾನು ಕಟ್ಕೊಳಲ್ಲ ಎಲ್ರ ಸತ್ಯದ್ದಿ. ಇದು ಎದರಾಗ ಸುದ್ದಾಗಿಲ್ಲ ಎತ್ತರ ಇದನ್ನ ಅಡ್ಡಾಡ ನೋಗಡಿಂದ ಅಡ್ಡ ಅಡ್ಡಾಡ ಹೋಗ್ಬೇಕತ್ತೀರಿ, ಅವ್ನು ಗೋಟ್ ಹೋಗ್ಬೇಕತ್ತೀರಿ.
ಏನಾಕತ್ರಿ ಬಾ? ಅಡ್ಡ ಅಡ್ಡ. ಹೌದ್.
ನೀವು ಬರ್ರಿ.